ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಉತ್ತರ ವಾಯುವ್ಯದಲ್ಲಿ ಮೆಟ್ಟಿಲುಗಳ ಕೆಳಗೆ ಸ್ನಾನದ ಗೃಹ ಅಥವಾ ಟಾಯ್ಲೆಟ್ಸ್ ಮಾಡಬಹುದೇ ಮಾಡಬಾರದೇ ಎನ್ನುವುದರ ವಿಚಾರವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಏನಪ್ಪ ಅಂತಂದರೆ, ಯಾಕೆ ಉತ್ತರ ವಾಯುವ್ಯದಲ್ಲಿ ಟಾಯ್ಲೆಟ್ಸು ಮಾಡಿದರೆ ಅದನ್ನು ತಪ್ಪು ಅಂತಾರೆ ಮತ್ತು ಯಾಕೆ ಸರಿ ಅಂತಾರೆ ಅನ್ನೋದ್ರ ವಿಚಾರವಾಗಿ ಹೇಳೋದಾದರೆ, ಈಗ ಉತ್ತರ ವಾಯುವ್ಯದಲ್ಲಿ ಸರ್ವೇ ಸಾಮಾನ್ಯದಲ್ಲಿ ಮೆಟ್ಲು ಹಾಕೇ ಹಾಕ್ತಾರೆ, ಇಲ್ಲ ಪೂರ್ವ ಆಗ್ನೇಯದಲ್ಲಿ ಹಾಕ್ತಾರೆ, ಇಲ್ಲ ಅಂದರೆ ಉತ್ತರ ವಾಯುವ್ಯದಲ್ಲೇ ಹಾಕ್ತಾರೆ. ಹೊರಗಡೆ ಒಳಗಡೆ ಎಲ್ಲೋ ಪಶ್ಚಿಮದಲ್ಲೋ ಪಶ್ಚಿಮ ವಾಯುವ್ಯದಲ್ಲೋ ಅಥವಾ ಉತ್ತರ ವಾಯುವ್ಯದಲ್ಲೋ ಒಳಗಡೆ ಎಲ್ಲೋ ಒಂದು ಕಡೆ ಹಾಕ್ತಾರೆ, ಅದು ಬೇರೆ ವಿಚಾರ. ಮತ್ತು ಔಟ್ಸೈಡ್ ಸ್ಟೇರ್ಕೇಸ್ ಹಾಕಿದಾಗ ಅದು ಸರ್ವೇ ಸಾಮಾನ್ಯವಾಗಿ ಉತ್ತರ ವಾಯುವ್ಯದಲ್ಲಿ ಹಾಕ್ತಾರೆ ಅಥವಾ ಪೂರ್ವ ಉತ್ತರ ಈಶ್ ಪೂರ್ವ ಆಗ್ನೇಯದಲ್ಲಿ ಹಾಕ್ತಾರೆ. ಈ ಎರಡು ಜಾಗಗಳಲ್ಲೇ ಹಾಕ್ತಾರೆ. ಆದ್ದರಿಂದ ಉತ್ತರ ವಾಯುವ್ಯದಲ್ಲಿ ಹಾಕೋದ್ರಿಂದ ಫಸ್ಟ್ ಮೆಟ್ಲು ಹಾಕ್ತಾರೆ. ಮೆಟ್ಲು ಹಾಕಿ ಅದೇ ಥರ ಪ್ಲಾಸ್ಟಿಂಗು ಮತ್ತು ನೆಕ್ಸ್ಟ್ ಪ್ರೊಸೆಸ್ ಏನಿದೆ ಮಾಡ್ತಾ ಇರ್ತಾರೆ. ಮಾಡ್ತಾ ಮಾಡ್ತಾ ಯಾಕೆ ಇಲ್ಲಿ ಸ್ನಾನದ ಮನೆ ಮಾಡಬಾರ್ದು, ಔಟ್ಸೈಡ್ ಒಂದು ಸ್ನಾನದ ಮನೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಮಾಡ್ತಾರೆ. ಈ ರೀತಿ ಔಟ್ಸೈಡ್ ಟಾಯ್ಲೆಟ್ ಮಾಡೋದ್ರಿಂದ ಅದು ವಾಸ್ತು ರೀತಿ ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ಬಹುಮುಖ್ಯವಾಗಿ ತಿಳ್ಕೊಳ್ಳೇಬೇಕಾದ ವಿಚಾರ. ಯಾಕೆ ಅಂತಂದರೆ, ಈಗ ಉತ್ತರ ವಾಯುವ್ಯದಲ್ಲಿ ನೀವು ಒಂದು ದಕ್ಷಿಣದ ಗೋಡೆ ಇರುತ್ತೆ ಮೆಟ್ಟಿಲು ಪಕ್ಕದಲ್ಲಿ, ಅದಾದ ನಂತರ ಇನ್ನು ಎರಡು ಗೋಡೆ ಕಟ್ಕೊಂಡು ಒಂದು ಸೈಡ್ ಡೋರ್ ಇಟ್ಕೊಂಡ್ರೆ ಒಂದು ಬಾತ್ರೂಮ್ ಬಚ್ಚಲ ಮನೆ ಆಗುತ್ತಲ್ಲ ಔಟ್ಸೈಡು ಅಂತೇಳಿ ಮಾಡ್ಕೊತೀರಾ. ಅದು ಮಾಡೋದೇನೋ ಸರಿನೇ, ಅದು ಯಾವ ರೀತಿ ಮಾಡ್ಕೊಬೇಕು ಅನ್ನೋದು ತಿಳ್ಕೊಬೇಕಾಗಿರೋಂಥ ವಿಚಾರ. ಈಗ ಎಲ್ಲ ಕೆಲಸ ಮುಗ್ದಿರುತ್ತೆ, ಲಾಸ್ಟ್ ನೆಕ್ ಮೂಮೆಂಟಲ್ಲಿ ಅಲ್ಲಿ ಒಂದು ಬಾತ್ರೂಮು ಮಾಡ್ಕೊಂಬಿಡ್ತೀರ. ಈ ರೀತಿ ಮಾಡೋದ್ರಿಂದ ಉತ್ತರ ವಾಯುವ್ಯ ಎಕ್ಸ್ಟೆಂಡ್ ಆಗುತ್ತೆ. ಉತ್ತರ ವಾಯುವ್ಯ ಎಕ್ಸ್ಟೆಂಡ್ ಆದಾಗ ಉತ್ತರ ಈಶಾನ್ಯ ಕಟ್ಟಾಗುತ್ತೆ. ಯಾಕೆ ಅಂತಂದರೆ ಆಯಾ ಉತ್ತರ ಉತ್ತರದಲ್ಲಿ ಏನೋ ಒಂದು ಆಯಕ್ಕೆ ಮನೆ ಮಾಡಿರ್ತೀರ, ಆ ನಂತರ ನೀವು ಮೆಟ್ಲು ಕೆಳಗಡೆ ಒಂದು ಮೆಟ್ಲು ಒಂದು ಲ್ಯಾಂಡಿಂಗ್ ಏನಿರುತ್ತೆ ಒಂದು ನಾಲ್ಕಕ್ಕೆ ಆರು ಐದಕ್ಕೆ ಎಂಟೋ ಎಷ್ಟೋ ಇರುತ್ತೆ. ಆ ಏನು ಟಾಪ್ ಇರುತ್ತೆ, ಟಾಪ್ ಕೆಳಗಡೆ ನಾಲ್ಕು ಮೂರು ಸೈಡು ಗೋಡೆ ಕಟ್ಕೊಂಡು ಒಂದು ಸೈಡ್ ಡೋರ್ ಇಟ್ಕೊಂಡ್ರೆ ಒಂದು ರೂಮ್ ಆಗಿಬಿಡುತ್ತಲ್ಲ, ಅಥವಾ ಏನೋ ಒಂದು ಸಾಮಾನು ಸರಂಜಿ ಹಾಕೋದಕ್ಕೆ ಒಂದು ಸ್ಟೋರ್ ರೂಮು ಅಥವಾ ಸ್ನಾನದ ಮನೆ ಹೆಚ್ಚಾಗಿ ಮಾಡೋದು ಕಾಮನ್ ಆಗಿ ಮಾಡ್ತಾರೆ. ಈ ರೀತಿ ಉತ್ತರವಾಯದಲ್ಲಿ ನೀವು ಟಾಯ್ಲೆಟ್ ಮಾಡೋದಾದರೆ ಆ ಜಾಗದಲ್ಲಿ ನಿಮಗೆ ಆಯಾ ಎಕ್ಸ್ಟೆಂಡ್ ಆಗುತ್ತೆ, ನಂತರ ಆ ಮೂಲೆ ಬೆಳೆದಂಗೆ ಆಗುತ್ತೆ. ಆ ಮೂಲೆ ಯಾವಾಗ ಎಕ್ಸ್ಟೆಂಡ್ ಆಗುತ್ತೆ, ಕಾಮನ್ ಆಗಿ ನೀವು ಫ್ರಂಟ್ ಬಾಗಿಲು ಏನು ಉತ್ತರಕ್ಕೆ ಅಥವಾ ಫ್ರಂಟ್ ಏನಿರುತ್ತೆ ಉತ್ತರ, ಅದು ಕಟ್ಟಾಗುತ್ತೆ, ಉತ್ತರ ಈಶಾನ್ಯ ಮೂಲೆ ಕಟ್ಟಾದಂಗೆ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಉತ್ತರ ಈಶಾನ್ಯ ಕಟ್ಟಾಗುತ್ತೆ, ಉತ್ತರವಾಯುವ್ಯ ಬೆಳೆಯುತ್ತೆ. ಉತ್ತರವಾಯುವ್ಯ ಬೆಳೆಯೋದ್ರಿಂದ ನಿಮಗೆ ಆ ಮನೆಯಲ್ಲಿ ಶುಭ ಕಾರ್ಯಗಳು ಆಗೋದಿಲ್ಲ, ಡಿಲೇ ಆಗುತ್ತೆ. ಮತ್ತು ಈ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳಿಗೆ ಜಾಸ್ತಿ ಇದ್ರ ಪ್ರಭಾವ ಇರುತ್ತೆ. ಹೆಣ್ಮಕ್ಳಿಗೆ ಒಂದು ಒಳ್ಳೆ ರೀತಿಯ ಸಂಬಂಧಗಳು ಬರೋದಿಲ್ಲ ಅಥವಾ ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ. ಫೈನಾನ್ಷಿಯಲಿ ನಿಮಗೆ ಹೊಡೆತ ಬೀಳುತ್ತೆ. ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಇರ್ತೀರ, ಬಿಸ್ನೆಸ್ಸಲ್ಲಿ ಸಾಲಗಳು ಜಾಸ್ತಿ ಹೋಗೋದು ಅಥವಾ ಒಂದು ಒಳ್ಳೆ ಮೂಮೆಂಟ್ಸ್ ಇಲ್ಲದೆ ಬಿಸ್ನೆಸ್ಸು ಸಾಲಗಳಲ್ಲಿ ಲಾಸ್ ಆಗೋವಂಥ ಚಾನ್ಸಸ್ ಇರುತ್ತೆ. ಮತ್ತು ಸುಮ್ಮನೆ ಇದ್ರೂ ಗಲಾಟೆಗಳು, ಯಾವುದೋ ಒಂದು ಕೇಸು ಕೋರ್ಟು ಗಲಾಟೆಗಳು ಬರುತ್ತೆ.
ಈ ರೀತಿ ಹಲವಾರು ಸಮಸ್ಯೆಗಳಾಗುತ್ತೆ. ಮತ್ತು ಲವ್ ಮ್ಯಾರೇಜಸ್ ಆಗೋ ಚಾನ್ಸಸ್ಸು ಉತ್ತರವಾಯವ್ಯ ಬೆಳೆದ್ರೆ ಆಗುತ್ತೆ. ಅದೇ ರೀತಿ ಉತ್ತರ ಈಶಾನ್ಯ ಕಟ್ಟಾದ್ರೂ ಇದೇ ರೀತಿ ಫೈನಾನ್ಷಿಯಲಿ ಡೆವಲಪ್ಮೆಂಟ್ಸ್ ಇರೋದಿಲ್ಲ. ಮತ್ತು ಹೆಣ್ಮಕ್ಳಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ನಿಮಗೊಂದು ಯಾವುದೇ ರೀತಿಯ ಒಂದು ಮೂಮೆಂಟ್ಸ್ ಕೊಡೋದಿಲ್ಲ. ಉತ್ತರ ಈಶಾನ್ಯ ಯಾವಾಗ ಕಟ್ಟಾಗುತ್ತೆ ನಿಮಗೆ ಫೈನಾನ್ಷಿಯಲಿ ಮತ್ತು ಲೇಡೀಸ್ಗೆ ನೆಮ್ಮದಿ ಇಲ್ಲದೆ, ಆ ಮನೆಯಲ್ಲಿ ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಅಭಿವೃದ್ಧಿ ಕೊಡದೆ ಫೈನಾನ್ಷಿಯಲಿ ಸಮಸ್ಯೆ ಆಗುತ್ತೆ. ಒಂದು ನೆಮ್ಮದಿಯಾಗಿ ನೀವು ಡೆವಲಪ್ ಆಗೋದಕ್ಕೆ ಅವಕಾಶಗಳಿರೋದಿಲ್ಲ ಉತ್ತರ ಈಶಾನ್ಯ ಕಟ್ಟಾಗೋದ್ರಿಂದ. ಇದನ್ನು ಯಾವ ರೀತಿ ಸರಿ ಮಾಡ್ಕೊಬೇಕಪ್ಪ ಅಂತಂದರೆ, ನೀವು ಉತ್ತರ ಈಶಾನ್ಯ ಏನು ಉತ್ತರವಾಯದಲ್ಲಿ ಎಷ್ಟು ನೀವು ಬಾತ್ರೂಮ್ ಬಚ್ಚಲ ಮನೆ ಕಟ್ಟಿ ನೀವು ಉತ್ತರದ ಮನೆ ಫ್ಲೋ ಏನು ಮೆಟ್ಲಿಗೆ ನೇರವಾಗಿ ತೊಗೊಂಡಿರ್ತೀರೋ ಅದೇ ನೇರವಾಗಿ ಉತ್ತರ ಈಶಾನ್ಯದಲ್ಲೂ ಒಂದು ಎರಡು ವರ್ಷ ಪಾಯ ಹಾಕ್ಕೊಂಡು ನೀವು ಅದೇ ಅದೇ ರೀತಿ ಒಂದು ಮೂರು ವರ್ಷ ಗೋಡೆ ಕಟ್ಕೊಂಡು ಒಂದು ಮೂರು ಮೂರುವರೆ ಅಡಿ ಗೋಡೆ ಕಟ್ಕೊಂಡು ಅದಕ್ಕೆ ಗಿಲ್ಸ್ ಇಟ್ಕೊಬೋದು. ಅಥವಾ ನೀವು ಅದು ಬಾಲ್ಕನಿ ಏನು ಬಂದಿರುತ್ತೆ ಟಾಪು ಅಲ್ಲಿಗೆ ಒಂದು ಕಾಲಮ್ಸ್ ರೀತಿ ಒಂದು ಇಟ್ಟಿಗೆಯಲ್ಲಿ ಒಂದು ಪಿಲ್ಲರ್ ಟೈಪ್ ಮಾಡಿಕೊಂಡು ಅದಕ್ಕೆ ನೀವು ಸುತ್ತು ಒಂದು ಮೂರಡಿ ಕಟ್ಟೆ ಕಟ್ಕೊಂಡು ಅದನ್ನು ಗಿಲ್ಸಲ್ಲಿ ನೀವು ಕಬ್ಬಿಣದ ಗಿಲ್ಸಲ್ಲಿ ಕ್ಲೋಸ್ ಮಾಡ್ಕೊಬೋದು. ಅಥವಾ ನೀವು ಏನೇ ಮಾಡಿದ್ರು ಅದನ್ನು ನೀವು ಮನೆಗೆ ಎಷ್ಟು ಇರುತ್ತೆ, ಉತ್ತರವಾಯು ಎಷ್ಟು ಬೆಳೆದಿರುತ್ತೆ ಅಷ್ಟಕ್ಕೆ ನೇರವಾಗಿ ಪಾರೆಗೆ ನೀವು ಅದನ್ನು ಎಕ್ಸ್ಟೆಂಡ್ ಮಾಡಿ ಗೋಡೆ ಕಟ್ಕೊಂಡು ನೀವು ಮನೆಗೆ ಬೆರೆಸ್ಕೊಬೇಕಾಗುತ್ತೆ. ಈ ರೀತಿ ಮಾಡಿದಾಗ ನಿಮ್ಗೆ ಉತ್ತರವಾಯು ಬೆಳೆದಿರೋದು ಏನು ಉತ್ತರ ಈಶಾನ್ಯ ನೀವು ಅದಕ್ಕೆ ನೇರವಾಗಿ ತೊಗೊಂಡು ಗೋಡೆ ಕಟ್ಟಿ ಮಾಡಿಕೊಂಡ್ರೆ ಅದು ಸರಿ ಹೋಗುತ್ತೆ. ಉತ್ತರ ಈಶಾನ್ಯ ಉತ್ತರವಾಯವ್ಯ ಎರಡು ಒಂದೇ ಲೆವೆಲ್ ಬರುತ್ತೆ. ಆವಾಗ ಒಂದು ಒಳ್ಳೆ ವಾಸ್ತು ರೀತಿ ಡೆವಲಪ್ಮೆಂಟ್ಸ್ ಆಗುತ್ತೆ. ಅದನ್ನು ಬಿಟ್ಟು ನಾವಿಲ್ಲಿ ಉತ್ತರ ಈಶಾನ್ಯದಲ್ಲಿ ಮುಂದೆ ಹೋಗೋದಕ್ಕಾಗಲ್ಲ, ಮಾಡೋದಕ್ಕಾಗಲ್ಲ ಅನ್ನೋದೇ ಆದರೆ ನೀವು ಉತ್ತರವಾಯದಲ್ಲಿ ಟಾಯ್ಲೆಟ್ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನೀವು ಉತ್ತರವಾಯದಲ್ಲಿ ಇರೋವಂಥ ಮೆಟ್ಟಿಲ ಕೆಳಗಡೆ ಇರೋವಂಥ ಟಾಯ್ಲೆಟ್ಸ್ನ ಗೋಡೆನ ಒಡೆದಾಕ್ಬೇಕಾಗುತ್ತೆ, ಅಲ್ಲಿ ಮಾಡಬಾರ್ದು. ಈ ರೀತಿ ನೀವು ಮಾಡ್ಕೊಂಡಿದ್ದೆ ಆದರೆ ಬರೀ ಮೆಟ್ಲು ಇರ್ಬೋದು, ಬರೀ ಸ್ಟೇರ್ ಕೇಸ್ ಹತ್ತಿ ಮೇಲೆ ಹೋಗೋ ರೀತಿಲಿ ಸ್ಟೇರ್ ಕೇಸ್ ಇರ್ಬೋದು. ಅದೇ ನೀವು ಅಲ್ಲಿ ಬಾತ್ರೂಮ್ ಬಚ್ಚಲ ಮನೆ ಮಾಡೋ ಹಾಗಿಲ್ಲ. ನೀವು ಅಲ್ಲಿ ಬಾತ್ರೂಮ್ ಬಚ್ಚಲ ಮನೆ ನಮ್ಗೆ ಅವಶ್ಯಕತೆ ಇದೆ ಮಾಡಲೇಬೇಕು ಅಂದಾಗ ಅದಕ್ಕೆ ನೇರವಾಗಿ ಉತ್ತರ ಈಶಾನ್ಯದಲ್ಲಿ ನೀವು ಜಾಗನ ಇದು ಮಾಡ್ಕೊಳ್ಳೇಬೇಕಾಗುತ್ತೆ. ಈ ರೀತಿ ವಾಸ್ತು ರೀತಿ ಮಾಡಿಕೊಂಡ್ರೆ ಅದು ಒಳ್ಳೆಯ ವಿಧಾನ. ಆದ್ದರಿಂದ ಉತ್ತರವಾಯದಲ್ಲಿ ಸ್ಟೇರ್ ಕೇಸು ಸ್ಟೇರ್ ಕೇಸ್ ಕೆಳಗಡೆ ಮೆಟ್ಲು ಬರ್ಬೋದಾ ಬರ್ಬೋದಾ ಅನ್ನೋದ್ರ ವಿಚಾರವಾಗಿ ನಿಮಗೆ ವಿವರಿಸಿದ್ದೇನೆ. ಅದೇ ರೀತಿ ನೀವು ಏನು ನಾನು ವಾಸ್ತು ರೀತಿ ಯಾವ ರೀತಿ ಮಾಡ್ಕೊಬೇಕು ಅಂತ ಹೇಳಿದ್ದೀನ, ಈ ರೀತಿ ನೀವು ಆದರೆ ಅದನ್ನು ಮಾಡ್ಕೊಂಡಿದ್ದೆ ಆದರೆ ವಾಸ್ತು ರೀತಿ ತುಂಬ ಅನುಕೂಲಗಳಾಗುತ್ತೆ ಅಂತ ಹೇಳ್ದ ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದೇ ರೀತಿ ಫಾಲೋಅಪ್ ಮಾಡಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.